ಬಾಯಿಗೆ ಹಾಕಿದ್ರೆ ನಿನ್ನ ತಂಗಿಯ ಮೇಲೆ.
ಕಂಡವರ ಮನೆಗೆ ಬಂದು ಸುಖಾಸನದಲ್ಲಿ ಕುಳಿತು ಊಟ ಮಾಡೋದಕ್ಕೆ ಇದೇನು ತೋಟದಪ್ಪನ ಛತ್ರ ಅನ್ಕೊಂಡಿದೀಯೇನೋ?
ತಗೋಣ, ಹೊಟ್ಟೆ ತುಂಬ ಊಟ ಮಾಡು.
ಹಸಿದು ಬಂದ ಅಣ್ಣನಿಗೆ ಸಮಯಕ್ಕೆ ಸರಿಯಾಗಿ ತುತ್ತು ಅನ್ನ ಹಾಕಿದ ನಿನಗೆ ಆ ದೇವರು ಸದಾ ಸಂತೋಷದಿಂದ ಇಡಲಮ್ಮ.
ಒಂದು ತುತ್ತು ಬಾಯಿಗೆ ಹಾಕಿದ್ರೆ ನಿನ್ನ ತಂಗಿಯ ಮೇಲೆ.
ಕಂಡವರ ಮನೆಗೆ ಬಂದು ಸುಖಾಸನದಲ್ಲಿ ಕುಳಿತು ಊಟ ಮಾಡೋದಕ್ಕೆ ಇದೇನು ತೋಟದಪ್ಪನ ಛತ್ರ ಅನ್ಕೊಂಡಿದೀಯೇನೋ? ಓಯ್, ಈ ಮನೆ ಬಿಟ್ಟು ಹೋಗ್ತೀಯೋ ಇಲ್ಲ ಪೊಲೀಸ್ನವ್ರಿಗೆ ಫೋನ್ ಮಾಡ್ಬೇಕು?
ಅತ್ತೆ, ಬೇಡ ಅತ್ತೆ, ಬೇಡ. ಅಣ್ಣ ಹಸಿವೆ ಅಂತ ಬಂದಾಗ ಒಂದು ತುತ್ತು ಒಂದು ತುತ್ತು ಅನ್ನ ಹಾಕ್ತಿರಷ್ಟು ಕಟುಕ್ಲಾಗ್ಬಿಡ್ತೀರಮ್ಮ. ಅದಕ್ಕೆ ಅಣ್ಣನಿಗೆ ಊಟ ಕೊಡೋದಕ್ಕೋಸ್ಕರ ಅಣ್ಣನ ಕೂರ್ಸಿದ್ರೆ ಕೈಲಿರೋ ತಟ್ಟೆನೇ ಬಿಸಾಕ್ಬಿಟ್ರಲ್ಲಮ್ಮ. ಆ ದೇವರಾದ್ರೂ ಇದನ್ನ ಕ್ಷಮಿಸ್ತಾನ? ಅವ್ರಿಗೆ ಹೊಟ್ಟೆ ತುಂಬ ಊಟ ಕೊಡ್ಬೇಕಾಗಿರೋದು ಪ್ರತಿಯೊಂದು ಮನುಷ್ಯನ ಧರ್ಮ ಅಮ್ಮ.
ಅಣ್ಣ, ಇಂಥ ಕತ್ತೆಗಳಿಗೆ ಕೃತಿಯಿಂದಲೇ ಕಾರ್ಯ ನಡಿಬೇಕು. ಬಾಯಿ ಮಾತಿಂದ ಮಾತಾಡಿದ್ರೆ ಇವರೆಲ್ಲ ಬಗ್ಗೋ ಜನ ಅಲ್ಲ ಅಂತ ಕಾಣಿಸುತ್ತೆ. ಕತ್ತೆ ಹಲ್ಲು ಮುರಿದಂಗೆ ಒಂದ್ ಹಾಕಣ ಇವ್ರ ಹಲ್ಲ.
ಬೇಡ, ನನ್ನ ಅಣ್ಣ ಯಾವ ರೀತಿ ತಪ್ಪು ಮಾಡಿಲ್ಲ. ದಯವಿಟ್ಟು ಮತ್ತೆ ಅವ್ರಿಗೆ ತೊಂದರೆ ಕೊಡ್ಬೇಡಿ. ಅಮ್ಮಯ್ಯ ಅಂತೀನಿ.
ನ್ಯಾಯ ಅನ್ಯಾಯವನ್ನ ತೀರ್ಮಾನಿಸಲು ಇದು ನಿಮ್ಮಪ್ಪನ ಮನೆಯಲ್ಲ.
ನೋಡಿ, ಸತ್ತು ಹೋಗಿರೋ ಅಪ್ಪನ ಹೆಸರಲ್ಲಿ ಮತ್ತೆ ಯಾಕೆ ನನಗೆ ನೋವು ಕೊಡ್ತಾ ಇದ್ದೀರಾ? ಅದೇನೇ ಇದ್ರು ನನಗೆ ಹೇಳಿ, ಅದನ್ನ ಸಹಿಸ್ಕೊಳ್ತೀನಿ. ಮತ್ತೆ ಮತ್ತೆ ಅದೇ ನೆನಪುಗಳನ್ನ ಕಾಣಿಸಿ ಮತ್ತೆ ಈ ರೀತಿ ಚಿತ್ರಹಿಂಸೆ ಕೊಟ್ರೆ ಅದನ್ನ ಸಹಿಸ್ಕೊಳ್ಳೋದಕ್ಕೆ ನನ್ನಿಂದ ಸಾಧ್ಯವಿಲ್ಲ.
ಏಯ್, ಈಗೇನ್ ನೀನ್ ಈ ಮನೆಯಿಂದ ಆಚೆ ಹೋಗ್ತೀಯೋ ಅಥವಾ ನಾನೇ ಕತ್ ಹಿಡಿದು ನಿನ್ನ ಆಚೆ ದಬ್ಬಬೇಕು?
ತಂಗಿ, ನೀನು ಬದುಕಬೇಕೆಂಬ ಆಸೆ ನನಗಿಲ್ಲಮ್ಮ. ಉಳಿಸಬೇಕೆಂಬ ಆಸೆ ನಿಮಗಿಲ್ಲದಿದ್ದರೆ ಒಂದು ತೊಟ್ಟು ವಿಷವನ್ನು ಕೊಟ್ಟು ಬಿಡಿ, ಕುಡಿದು ಕಣ್ಮುಚ್ಚುತ್ತೇನಮ್ಮ, ಕಣ್ಮುಚ್ಚುತ್ತೇನೆ.
ನಿನಗೆ ವಿಷ ಕೊಡೋದಕ್ಕೆ ನಾನು ಯಾರಪ್ಪ? ಮನೆಗೆ ಬಂದ ಭಿಕ್ಷುಕರನ್ನ ಮನೆಯಿಂದ ಹೊರಟು ಹೋಗು ಅಂತ ಹೇಳೋದಷ್ಟೇ ನನ್ನ ಕೆಲ್ಸ.
ಬೇಡಣ್ಣ, ಅತ್ತೆ, ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊತೀನಿ, ಅಣ್ಣ ಹಸುವಲ್ಲಿರ್ಬೇಕಾದ್ರೆ ಅವನನ್ನ ಹಸುವಿಂದಲೇ ಕಳಿಸ್ಬೇಡಿ. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಅಣ್ಣನಿಗೆ ಚಿತ್ರ ಹಿಂಸೆ ಕೊಡ್ಬೇಡಿ ಅತ್ತೆ.
ಶಾರದಾ, ಈ ರೀತಿ ನೀನು ಕಣ್ಣೀರು ಹಾಕುವುದು ನಮಗೇನು ಹೊಸದಲ್ಲ. ಮೊದಲು ನಿಮ್ಮ ಅಣ್ಣನನ್ನ ಈ ಮನೆಯಿಂದ ಹೊರ ಹಾಕು. ಆಮೇಲೆ ಬೇಕಾದರೆ ಅಡುಗೆ ಮನೆಗೆ ಹೋಗಿ ನಿನ್ನ ಮನ ತೃಪ್ತಿ ಆಗುವವರೆಗೂ ಕಣ್ಣೀರು ಹಾಕು. ಶಕುಂತಲ, ಏನ್ ನೋಡ್ತಾ ಇದೀಯಾ? ನಡ ಒಳಗೆ.